ನೋಡ್ರಿ, ಇವಾಗ ಬೆಳಿಗ್ಗೆ ಬೆಳಗ್ಗೆ ಎಲ್ಲರೂ ರೆಡಿಯಾಗಿವಿ Mysore ಹೋಗಕ್ಕೆ. ಕಾರ್ ಬಂದು ನಿಂತೈತಲ್ಲಿ. ಇಲ್ಲಿ ನಮ್ಮಮ್ಮ ಒಬ್ಬರು ರೆಡಿ ಆಗಬೇಕು, ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಹ್ಞೂ ಬೆಳಗ್ಗೆ ಇವ್ರು ಎದ್ದು ಕಸ ಗುಡಿಸಿ ನನ್ನ ಎಬ್ಸಿದ್ರು.
ಹ್ಞೂ
ನಾನು ಜ ಸ್ನಾನ ಗೀನ ಮಾಡಿ ಪೂಜಾ ಹೊಸ್ಲಿ ಪೂಜಾ ಎಲ್ಲ ಮಾಡಿ ಎಲ್ಲ ಮಾಡಿದ್ದೀನಿ.
ಫ್ಯಾನ್ ಹಾಕೊಂತೀರ?
ಮಾ ಸೂರ್ಯ ಇಷ್ಟೊತ್ತಲ್ಲಿ ನಾನು ಮಂಗಳಾರತಿ ನಾವೇನು ಕೊಡ್ತಾ ಇದ್ದೆ, ಅಷ್ಟು ಬೇಗ ಬೆಳಕಾಗ್ತು.
ಹ್ಞೂ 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 ಹ್ಞೂ
ನಮ್ಮ ನವ್ಯ ಮೇಡಮ್ ನಾನು ಇನ್ನೂ ರೆಡಿ ಆಗಿಲ್ಲ, ತಲೆ ಒಂದು ಬಾಚ್ಕೊಳೋದು ಅಷ್ಟೇ. ನವ್ಯ ಎಲ್ಲಿಗೆ ಹೋಗ್ತಿದ್ಯಾ? ಅಕ್ಕಿ ಮುಖ ನೋಡ್ರಿ, ನನ್ನ ಮುಖ ನೋಡ್ರಿ, ಇಬ್ಬರು ನಿದ್ದಿಗೆ ಎದ್ದಿ ನೋಡ್ರಿ. ಇನ್ನೊಂದು ನಿದ್ದೆ ಐತಿ, ಹಾಕಲ್ಸಾಕುತ್ತಿದ್ಲ ಅವನೇ. ಫ್ರೆಂಡ್ಸ್, ನಿಮ್ಮ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನನ್ನ ಪೂಜೆನ. ಈಕಿ ಇಲ್ಲಿ ಕುಂತಾಳ, ಸಾಂಗ್ ಹಾಕಿದ್ದೆ, ನೋಡಕ್ಕೆ ಕುಂತಿದ್ಲು, ಸ್ಟಾಪ್ ಮಾಡೀನಿ. ಮತ್ತು ಕಾಪಿ ರೇಟ್ ಬಂದ್ರೆ ಬೈತಾರಂತ. ನೋಡ್ರಿ ಹಿಂಗಾಗೈತಿ ಪೂಜೆ, ಬೆಳಗಿನ ಪೂಜೆ. ಶಾಂತಿ ಆಯಿತು, ಎಲ್ಲ ಕ ನಿಧಾನಕ್ಕೆ ಮಾಡಿದೆ, ಎಲ್ಲ ಕರೆಕ್ಟಾಗಾಯಿತು. ಹೊಸ್ಲಿ ಪೂಜೆ ಇದನ್ನ ಹಾಕಿದ್ದೀವಿ ನೋಡ್ರಿ. ನೋಡ್ರಿ, ಇದು ನನಗೆ ಬರಲಿಲ್ಲ ಕರೆಕ್ಟಾಗಿ, ಆದರೂ ಮಾಡಿದ್ದೀನಿ, ಇದನ್ನು ಮಾಡಿದ್ದೀನಿ. ಬೆಳಕಾಯ್ತು ನೋಡ್ರಿ. ಇವಾಗ ಆರು ಗಂಟೆಗೆ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ನಾವು ರೆಡಿ ಆಗಬೇಕು, ಪಟ ಪಟ ರೆಡಿ ಆಗ್ತೀವಿ. ಕಾರ್ ಬಂದೈತಿ ತಡ್ರಿ, ತೋರಿಸ್ತೀವಿ ನೋಡ್ರಿ. ಆಯ್ತಮ್ಮ?
ಹ್ಞೂ ಹಾಕೋ ಬಳಿ.
ಹಾಂ, ಹಾಕ್ಕೊತೀನಿ. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಮತ್ತೆ ಜರ್ನಿ ಮಾಡ್ಬೇಕಾದ್ರೆ ನಮ್ಮಮ್ಮ ಲಾಕ್ ಕಂಟಿನ್ಯೂ ಮಾಡ್ತಾರೆ ಕಾರಲ್ಲಿ, ಅಥವಾ ಹೋಗೋ ಮುಂದೆ.
ಮುಂದೆ ನಡಿ ನಮ್ಮೆ.
ಏ ಕಾರ್ ಹೊಂಟು, ಕಾರ್ ಹೊಳ್ಸೈತೆ. ಎಲ್ಲಿಗೆ ಹೋಗ್ತಿದ್ಯಾ?
ಅಮ್ಮನ ಹತ್ರ ಹೋಗಿ ಇಲ್ಲಿ nanjanagudu, nanjanagudu ಡೈರೆಕ್ಟ್.
ಆಯ್ ಮಾಡು.
ಹಾಯ್.
ಹಾಂ.
ಗಾಡಿ.
ಅಷ್ಟೇ ಕಾಣಿಸುತ್ತೆ.
ಎಲ್ಲಿ ಗೊತ್ತ ಮನೆಗೆ ಐತಿ ಐತಿ ಐತಿ. ಓ ಫುಲ್ ಖುಷಿ, ಆ ಫುಲ್ ಖುಷಿ ನೋಡಿ. ನಿಮ್ಮ ಮಮ್ಮಿ ಯಾರೆಲ್ಲ ನೋಡಿತೈತೆ ಸಾಂಗು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಇವಾಗ ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು, ಇವಾಗ ನಾವು ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರ ಇದ್ದೀವಿ. Mysore ರೋಡು ನಮಗೆ ಹತ್ತಿರ ಆಗುತ್ತೆ ಫ್ರೆಂಡ್ಸು ನಮ್ಮ ಮನೆಯಿಂದ. ಅಲ್ಲಿಂದ ನಾವು ಹೊಂಟಿದ್ದೀವಿ. ನೋಡ್ಬೋದು ಮೈಸ್ ಇದು ಕೆಂಗೇರಿ ಮೆಟ್ರೋ ಸ್ಟೇಷನಿಂದ. ಎಲ್ರಿಗೂ welcome ಅಂತ ಇವಾಗ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅವಾಗೆಲ್ಲ ನಮಿತಾನೇ ಮಾತಾಡಿದ್ಲು, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ಲು, ಹಾಗಾಗಿ welcome ಮಾಡೋಕ್ಕಾಗಿರಲಿಲ್ಲ. ನೋಡ್ಬೋದು ಇವಾಗ ಬೆಳಿಗ್ಗೆ ಆರೂವರೆಗೆ ನಾವು ಹೊಂಟಿದ್ದೀವಿ. ನಾವು ಎಲ್ಲ ಐದು ಗಂಟೆಗೆ ಎದ್ದು ಬೇಗ ಬೇಗ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒರೆಸಿ ತೊಳೆದು ಎಲ್ಲ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ಹೋಗ್ಬೇಕಂದ್ರೆ ಆರೂವರೆ ಆಯಿತು ಫ್ರೆಂಡ್ಸ್ ಮನೆ ಬಿಟ್ಟಾಗ. ನೋಡ್ಬೋದು ಈಗ ಆಲ್ರೆಡಿ ನಾವು ಒಕ್ಕಲಿಗರ ಸಂಘ ಅಂಥೇಳಿ ಐತಿ ಫ್ರೆಂಡ್ಸ್. ಕೆಂಗೇರಿ ದಾಟಿದ ಆದಮೇಲೆ ಕೆಂಗೇರಿ ಒಳಗನ ಇರ್ಬೋದು ಇದು, ನನಗೂ ಅಷ್ಟು ಮಾಹಿತಿ ಗೊತ್ತಿಲ್ಲ. ಇವಾಗ ನೋಡ್ಬೋದು ಹೊರಟಿದ್ದೀವಿ ನೋಡ್ರಿ.
ಆ ಗಡ್ಡ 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 ಅನ್ನತ್ತಲ್ಲ. ಒಂದ್ ಕೆಲಸ ಮಾಡ್ರಿ ಗೌಡ್ರ, ಮುಂದ್ ಹಾಕಿ ಹೊಡ್ರಿ. ಈಗ ಮುಂದೆ ಎಲ್ಲಾದ್ರೂ ಟೀ ಶಾಪ್ ಇದ್ರೆ ಹಾಕಿ ಟೀ ಕುಡಿಯೋಣ. ಅಲ್ಲೇ ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲ, ಟೋಲ್ ರೋಡಿಗೆ ಬಂದ್ಬಿಟ್ವಿ, ಟೀ ಶಾಪ್ ಸಿಗಲ್ಲ ಅನ್ಸುತ್ತೆ.
ಮುಂದೆ ಸಿಗುತ್ತೆ ರಾಮನಗರ.
ರಾಮನಗರ ಹತ್ರ, ರಾಮನಗರ ಬೆಟ್ಟ.
ಶೇಪ್ ಹೆಂಗೈತೆ ನೋಡುವ, ಶೇಪ್ ಹೆಂಗೈತೆ ನೋಡು.
ಹತ್ಬೋದು ಈಸಿಯಾಗಿ. ನೋಡಲ್ಲ ಯಾರ ಹತ್ತವ್ರೆ.
ಮೊದ್ಲಿತ್ತಲ್ಲ ಅಷ್ಟಿಲ್ಲ.
ಗುಡ್ಡನ ಅನ್ಕೊಂಡು ರೋಡ್ ಮಾಡ್ಯಾವ.
ನಮಗೆ ಬಿಗಿ ಹೋಗ್ಬೇಕಿತ್ತು.
ಈ ರೋಡ್ ಅಲ್ಲ.
ಹಾಂ, ಮಿನಿಮಮ್ ತ್ರೀ ಫೋರ್ ಅವರ್ಸ್ ಬೇಕಿತ್ತು ಸರ್ Mysore ಹೋಗೋಕೆ.
ಹೌದೌದು.
ಆ ಟ್ರಾಫಿಕಲ್ಲಿ.
ಹ್ಮ್ ಪಾಪ ತಲೆ ತಿನ್ನಾಕ ಕುಂತಾನ.
ಅಯ್ಯ, ಚಲೋ ಅನ್ಸೈತೆ.
ಫ್ರೆಂಡ್ಸ್ ನೋಡ್ರಿ, ಬಾಸ್ನ ಹೊಡಿ ಹಿಂಗ.
ಚಾ ಕುಡಿ, ಚಾ ಕುಡಿಯತ್ತಾರ. ನಾವಕ್ಕ
ನೀವ್ಯಾಕೆ nanjanagudu ಬಂದ್ರಿ?
ಫಸ್ಟ್ ದರ್ಶನ ಮಾಡ್ಕೊಂಬಂದ್.
ದರ್ಶನ ಮಾಡ್ಕೊಂಬರಂಬ. ಈಗ ಇಷ್ಟ್ ಸಾಕು ಮಾಡೀನಿ ಇದು.
ಹಾ. ನೋಡಿದ್ರಲ್ರಿ, ನಾವೆಲ್ಲರೂ ಇವಾಗ nanjanagudu ಗೆ ಬಂದಿದ್ದೀವಿ. ಫಸ್ಟ್ nanjanagudu ನಂಜುಂಡೇಶ್ವರ ಸ್ವಾಮಿಗೆ ದರ್ಶನ ಮಾಡಿಕೊಂಡು ಹೋಗ್ಬೇಕಂತ ಬಂದ್ವಿ. ತುಂಬ ಕ್ಯೂ ಇತ್ತು. ನಾವು ಟಿಕೆಟ್ ತೊಗೊಂಡ್ಬಿಟ್ಟು ಹೋದ್ವಿ. ಯಾಕಂಗ ಯಾಕಂದ್ರೆ ನಾವೇನು ಸಲುವಾಗಿ ಟಿಕೆಟ್ ತೊಗೊಂಡು ಹೋದ್ವಿ. ನಾವಾದ್ರೆ ಕ್ಯೂ ಅಲ್ಲಿ ನಿಂತ್ಕೋಬೋದು, ಬಟ್ ಟೈಮ್ ಹಿಡಿತೈತಿ, ಅಕ್ಕಿಗೆ ನಿಂದ್ರಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಟಿಕೆಟ್ ತೊಗೊಂಡು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದು ಅಲ್ಲಿ ಕೂತ್ಕೊಂಡಿದ್ವಿ. ತುಂಬ ಚೆನ್ನಾಗೈತಿ ನಂಜುಂಡೇಶ್ವರ ದೇವಸ್ಥಾನ. ಹಳೆ ಕಾಲದ ತುಂಬ ಅಂದರೆ ತುಂಬ ಒಂದು ಶಾಂತ ರೀತಿ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ನಾನು ಇದೇ ಫಸ್ಟ್ ಟೈಮ್ nanjanaguduಗೆ ಹೋಗಿರೋದು. Mysore ಗೆ ಹೋಗಿದ್ದೆ, ಬಟ್ nanjanaguduಗೆ ಹೋಗಿರಲಿಲ್ಲ. ನಮ್ಮ ಮನೆಯವರು ಫಸ್ಟ್ nanjanaguduಗೆ ಹೋಗೋಣ, ಆಮೇಲೆ Mysore ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ರು ಮುಂಚೆನೇ. ಹಂಗಾಗಿ ನೋಡ್ಬೋದು, ಎಲ್ಲರೂ ಕೂತ್ಕೊಂಡಿದ್ದೀವಿ ಈಗ ಹೊರಗಡೆ.
ಈಗ ನೋಡ್ಬೋದು ಫ್ರೆಂಡ್ಸು, ಹೊರಗಡೆ ಬಂದು ಗೋಪುರನ ಎಲ್ಲ ತೋರಿಸ್ತಾ ಇದ್ದಾಳೆ ನಮಿತಾ. ಎಷ್ಟು ಚೆನ್ನಾಗೈತಿ ದೇವಸ್ಥಾನ ಅಂದ್ರೆ ಅಷ್ಟು ಚೆನ್ನಾಗೈತಿ, ಮತ್ತು ದೊಡ್ಡದೂ ಐತಿ ದೇವಸ್ಥಾನ ಫ್ರೆಂಡ್ಸು. ತುಂಬ ನನಗೂ ಇಷ್ಟ ಆಯಿತು. ಭಾಳ ತಂಪಂದ್ರೆ ತಂಪು, ಬಿಸಿಲಿದ್ರೂ ಒಳಗೆ ಎಷ್ಟು ತಂಪಿತ್ತು ಫ್ರೆಂಡ್ಸು ದೇವಸ್ಥಾನ. ಇವಾಗ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದಿದ್ದೀವಿ. ಈಗ ನೋಡ್ಬೋದು.
ಇವಾಗ ಶರ್ಟ್ ತಗೊಳಕ್ ಬಂದಿದ್ದೀವಿ. ಇನ್ನೊಂದು ತಗೊಂಡಿದ್ದಾರೆ. ಹ್ಮ್ ನಾವು ಯಾವ ಸೆಲೆಕ್ಟ್ ಮಾಡಿದೀವಿ ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡಿ
ಐವತ್ತು ರೂಪಾಯಿ ಕೊಡ್ರಿ.
ಎಲ್ಲ.
ಅಲ್ಲೇ ಕಾರ್ನಾಗ ಕುಂದರ್ಸ್ತಿದ್ದೆ ಆಕಿಗೆ.
ಹ್ಮ್
ಆಕಿಗೆ ಒಂದ್ ಸ್ವಲ್ಪ ಕುದುರೆ
ಅಕ್ಕಿ ಅಕ್ಕಿನೂ ನೋಡ್ತಾಳೆ ತಗೋ. ಅದು ಒಂದು ಕೊಡ್ಸು ನಂಗೆ.
ಫೋಟೋ ಒಂದು ತಗೋಬೇಕಲ್ಲ.
ಇಲ್ಲಿ ನೋಡ್ರಿ ಫ್ರೆಂಡ್ಸು, ನಮಿತಾ ಕುದುರೆ ಸವಾರಿ ಮಾಡ್ತಾ ಇದ್ದಾಳೆ. ಫುಲ್ ಭಯ ಪಡಾಕತ್ತಿದ್ಲು. ಅಪ್ಪ ನೀನು ಬಾ, ಅಪ್ಪ ನೀನು ಬಾ, ನೀ ಹಿಂದೆ ಕುಂದ್ರು ನಾ ಮುಂದೆ ಕೂತ್ಕೊತೀನಿ ಅಂತ ಹೇಳ್ತಾ ಇದ್ಲು. ಭಾಳ ಭಯ ಪಡಾಕತ್ತಿದ್ಲು. ಆಮೇಲೆ ಹತ್ತಿ ಕೂತ್ಕೊಂಡ್ಮೇಲೆ ತಾನ ಸರಿ ಹೋಯ್ತು. ಏನಾಗಲ್ಲ ಬಾರಮ್ಮ ಅಂತಂದು ಹೇಳಿಬಿಟ್ಟು ಆ ಹುಡುಗನೂ ಕೂಡ ಕರ್ಕೊಂಡು ಹೋದ. ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು ಹಿಂದಿಂದ ಹಿಂದಿಂದ ಹೋಗಿ. ಅವರಿಗೆ ಅವ್ರನ್ನ ಮುಟ್ಟೋಕ್ಕಾಗಲಿಲ್ಲ, ಯಾಕಂದ್ರೆ ಫಾಸ್ಟಾಗಿ ಓಡಿ ಹೋತದು ಕುದುರೆ. ಇಲ್ಲಿ nanjanagudu ಲ್ಲಿ ಕುದುರೆ ಸವಾರಿ ಈ ಥರ ಇದೆ ಫ್ರೆಂಡ್ಸು. ಯಾರಿಗಾದರೂ ಇಷ್ಟ ಆದ್ರೆ ಕುದುರೆ ಸವಾರಿ ಮಾಡ್ಬೋದು. ಮಕ್ಕಳಿಗಂತೂ ಭಾಳ ಖುಷಿ ಆಕೈತಿ ನೋಡ್ರಿ. ಚಿಕ್ಕ ಚಿಕ್ಕ ಮಕ್ಕಳಿಗೆ, ನಮಿತನ ಏಜ್ ಮಕ್ಕಳಿಗೆ, ದೊಡ್ಡವರು ಕೂಡ ಮಾಡ್ತಾಯಿದ್ರು. ಖುಷಿ, ಅವ್ರವ್ರ ಖುಷಿನ ಅವ್ರು ಎಂಜಾಯ್ ಮಾಡಿರ್ತಾರೆ ಈ ಥರ ಬಂದಲ್ಲಿ. ಇನ್ನು ಕುದುರೆ ಎಲ್ಲಿ ಸಿಗ್ತಾವೆ ಹೇಳ್ರಿ, ಈಗ ಎಲ್ಲಿ ಸಿಗಂಗಿಲ್ಲ. ಈ ಥರ ಇಲ್ಲಿ ಬಂದಲ್ಲೇನ ಅವ್ರಿಗೆ ಎಂಜಾಯ್ ಮಾಡ್ಬೋದು, ಖುಷಿ ಪಡ್ಬೋದು. ಈಗ ನೋಡ್ಬೆ ನೋಡ್ಬೋದು, ಒಂದು ರೌಂಡು ಹಾಕಿಸ್ಕೊಂಬಂದರು. ಒಂದೇ ರೌಂಡಿಗಿನ ಹಂಡ್ರೆಡ್ ರುಪೀಸ್ ಪರ್ ಪರ್ಸನ್ಗೆ. ಹಂಗಾಗಿ ನಮಿತಾ ಒಬ್ಬಾಕೆ ನೀನು ಹೋ ಒಬ್ಬಾಕಿನ ಹೋಗುವ ಆಡು, ನಾನು ಒಲ್ಲೆ ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಹೋಗಿದ್ಲು, ಭಾಳ ಭಯ ಪಡಾಕತ್ತಿದ್ಲು. ಮತ್ತು ಒಂದು ಸ್ವಲ್ಪ ಆಮೇಲೆ ತಾನೇ ಸರಿ ಹೋಯ್ತು, ಆಕಿಗೆ ಧೈರ್ಯ ಬಂತು. ನಾವು ಅಲ್ಲೇ ಕುತ್ಕೊಂಡಿದ್ವಿ, ಅಲ್ಲೇ ಕುತ್ಕೊಂಡು ನೋಡಾಕತ್ತಿದ್ವಿ ನಾನು ನವ್ಯ. ನಮ್ಮ ನವ್ಯಾಗ ಇದ್ರಾಗ ಕುಂದ್ರಸ್ತೀನಿ ಅಂದರು ಕಾರ್ನ್ಯಾಗ. ಬೇಡ, ಆಕಿನೂ ಹೊರಗಡೆನ ಎಲ್ಲ ನೋಡಲಿ, ದಿನಾಲು ಮನ್ಯಾಗ ಒಳಗೆ ಕುಂತು ಕುಂತು ಆಕಿಗೆ ಬೇಜಾರು ಅಂತ ಹೇಳ್ಬಿಟ್ಟು ಅಲ್ಲಿ ಕುಂತಿದ್ದೀನಿ ನೋಡಿರಿ. ಬಿಳಿ ವೇಲ್ ಹಾಕ್ಕೊಂಡಿನಲ್ಲ, ಅಲ್ಲೇ ನಾನು ನವ್ಯ ಕುತ್ಕೊಂಡಿದ್ವಿ. ಒಂದು ನಾಲ್ಕೈದನ ಐದಾರು ಕುದುರೆಗಳಿರ್ತಾವಲ್ಲಿ. ಎಲ್ಲರೂ ಇಷ್ಟಪಟ್ಟವರೆಲ್ಲ ಕುದುರೆ ಸವಾರಿ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ನಮಿತಾ ಅಂತೂ ಫುಲ್ ಎಂಜಾಯ್ ಮಾಡಿದ್ಲು ಅವತ್ತು ಕುದುರೆ ಜೊತೆಗೆ. ಕುದುರೆನೂ ಕೂಡ ಅಷ್ಟೇ ಮಸ್ತ್ ಚೆನ್ನಾಗಿತ್ತು ನೋಡ್ರಿ, ಎಷ್ಟು ಚೆನ್ನಾಗೈತಿ ಕುದುರೆನೂ ಕೂಡ.
ಇಲ್ಲೇ ಕುತ್ಕೊಳ್ಳೋಣ, ಹೊರಗಡೆ ಚೆನ್ನಾಗಿರುತ್ತೆ.
ಅಲ್ಲೇ ಕೂತ್ಕೊಂತೀರನಾ? ಕೇಳ್ತೀನಿ ತಡಿ, ಸಪ್ಲೈ ಐತೇನು.
ದೋಸೆ, ನೀರ್ ದೋಸೆ ತಿನ್ನೋಣ.
ಹಾಂ ಹಾಂ
ನೀರ್ ದೋಸೆ ನೀರ್ ದೋಸೆ ಹಂಡ್ರೆಡ್ ರುಪೀಸ್ ಒಂದು ಪ್ಲೇಟ್ಗೆ.
ಹಾಂ
ನೀರ್ ದೋಸೆ ಗ್ರೀನ್ ಕ್ಲೀನ್.
ನೋಡಿರಿ ಫ್ರೆಂಡ್ಸು, ನಮಿತಾ ನೀರು ದೋಸೆ ತಿನ್ನೋಣ ಅಂತಂದು ಹೇಳಾಕತ್ತಿದ್ಲು. ದರ್ಶನ ಮುಗಿಸ್ಕೊಂಬಂದ್ವಿ. ಅಲ್ಲಿಗೆ ಒಂದು ಹತ್ತು ಗಂಟೆನ ಆಗಿತ್ತು. ಭಾಳ ಕ್ಯೂ ಇತ್ತು ನೋಡಿರಿ ಅಲ್ಲಿನೂ. ಹತ್ತು ಗಂಟೆ ಆಯಿತು. ನಾವು ಇಲ್ಲಿ ಬಂದು ಆಶೀರ್ವಾದ್ ಗ್ರ್ಯಾಂಡ್ ಅಂತ ಒಂದು ಹೋಟೆಲ್ ಐತಿ. ಈಗ Mysore ಗೆ ಹೊರಟಿದ್ವಿ. Mysore ಗೆ ಹೋಗೋ ದಾರಿಯಲ್ಲಿ ನಾವು ಇವಾಗ ನಾಷ್ಟ ಮಾಡ್ತಾಯಿದ್ವಿ. ನಾನು ಬಿಸಿಬೇಳೆ ಬಾತ್ ತೊಗೊಂಡಿದ್ದೆ. ಹೋಟೆಲಲ್ಲಿ ಬಿಸಿಬೇಳೆ ಬಾತ್ ಯಾವ ರೀತಿ ರುಚಿ ಇರುತ್ತಾ ಅಂತ ಹೇಳ್ಬಿಟ್ಟು ತಿನ್ಬೇಕಂತ ತೊಗೊಂಡಿದ್ದೆ. ಬಟ್ ನನಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಸಿಹಿ ಸಿಹಿ ಇತ್ತು, ಹುಳಿ ಹುಳಿ ಇತ್ತು. ನಾ ಮಾಡೋ ರೀತಿ ಇರಲಿಲ್ಲ. ಮನೇಲಿ ನಾ ಮಾಡ್ತೀನಲ್ಲ ಅದು ಆ ಟೇಸ್ಟ್ ಇರಲಿಲ್ಲ. ಹೋಟೆಲಿನ ರುಚಿನೇ ಬೇರೆ ಇತ್ತು ಫ್ರೆಂಡ್ಸ್. ಚೆನ್ನಾಗಿತ್ತು, ಬಟ್ ಸಿಹಿ ಇತ್ತು ನೋಡಿರಿ, ಅಷ್ಟೊಂದು ಇಷ್ಟ ಆಗಲಿಲ್ಲ. ನವ್ಯಾಗ ನನಗೆ ಅದನ್ನ ತರಿಸ್ಕೊಂಡಿದ್ದೆ. ಬಟ್ ಅದು ಒಂದಿಷ್ಟೇ ಇಷ್ಟಿತ್ತು, ಸ್ವಲ್ಪ ಇತ್ತು, ಹೊಟ್ಟೆ ತುಂಬಂಗಿಲ್ಲ ಅಂಥೇಳಿ ಮತ್ತೊಂದು ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡೆ. ಯಾಕಂದ್ರೆ ಮಸಾಲೆ ದೋಸೆ ನನಗೆ ಫೇವ್ರೇಟ್ ಅದು. ಹೊರಗಡೆ ಹೋದೆ ಅಂದ್ರೆ ನಾನು ಜಾಸ್ತಿ ಅದನ್ನು ತಿನ್ನೋದು. ಈ ಸಲ ಏನೋ ಚೇಂಜ್ ಇರಲಿ, ಯಾಕಂದ್ರೆ ಕಾರು ಟ್ರಾವೆಲ್ ಮಾಡ್ತಾ ಇದ್ವಲ್ಲ, ನಂಗೆ ವಾಮಿಂಟ್ ಪ್ರಾಬ್ಲಮ್ ಐತಿ, ವಾಮಿಂಟ್ ಆಗುತ್ತೆ. ನಮಿತಾಗೂ ಕೂಡ ವಾಮಿಂಟ್ ಆಗುತ್ತೆ. ಆಕಿ ನೀರು ದೋಸೆ ತೊಗೊತೀನಿ ಅಂದ್ಲು ಫಸ್ಟು. ಆಮೇಲೆ ನೀರು ದೋಸೆ ಏನು ಅಷ್ಟು ಇದಿರಲ್ಲ ನೋಡಿ ನಮಿತಾ, ನೀನು ಬೇಕಂದ್ರೆ ತೊಗೋಬೋದು ಅಂತಂದು ನಾ ಹೇಳಿದೆ. ಆಕಿನೂ ಯಾಕೋ ನನಗೂ ಬೇಡ ಬಿಡು ನೀರು ದೋಸೆ, ಇಡ್ಲಿ ವಡೆ ತಿಂತೀನಿ, ವಾಮಿಂಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ಒಂದು ಇಡ್ಲಿ ವಡೆ ಮಾತ್ರ ತೊಗೊಂಡ್ಲಾಕಿ. ನಮ್ಮ ಮನೆಯವರು ಪೂರಿ ತೊಗೊಂಡಿದ್ರು. ಇವಾಗ ನೋಡ್ಬೋದು ನಾಷ್ಟ ನವ್ಯಾಗೂ ಕೂಡ ಮಾಡಿಸ್ತಾ ಇದ್ದೀನಿ, ಹಾಗೆ ನಾನು ಕೂಡ ತಿಂತಾ ಇದ್ದೆ. ಇಲ್ಲಿ ನೋಡ್ಬೋದು ಮಂಕಿ ಬಂದಿತ್ತು, ಅದನ್ನೊಂದು ಸ್ವಲ್ಪ ನಮಿತಾ ವೀಡಿಯೋ ಮಾಡ್ಕೊಂಡ್ಲು. ನಮ್ಮ ಮನೆಯವರು ನಮಿತಾ ಬೇಗ ತಿಂದ್ಬಿಟ್ಟು ಎದ್ಬಿಡ್ತಾರೆ, ಬಟ್ ನಂದು ಸ್ಲೋ ಆಗುತ್ತೆ. ಯಾಕಂದ್ರೆ ನವ್ಯನೂ ಕೂಡ ತಿನ್ನಿಸ್ಬೇಕು, ಆಕಿಗೆ ತಿನ್ನಿಸಿ ನಾನು ತಿನ್ಬೇಕಂದ್ರೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಅವರಿಬ್ಬರು ಎದ್ದು ತಿಂದ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಸರ್ಚ್ ಮಾಡ್ತಾಯಿದ್ರು. ಹಾಗೆ ವಿಡಿಯೋನು ಕೂಡ ಮಾಡ್ತಾಯಿದ್ಲು ನಮಿತಾ. ನೋಡ್ಬೋದು ಇದು ಸಾರು ಹಾಕಕ್ಕೆ ಮಸ್ತ್ ಐತೆ ನೋಡು ಅಂತಂದು ತೋರ್ಸಾಕತ್ತಿದ್ಲು. ಅಲ್ಲೆಲ್ಲ ಈ ಥರದ್ದು ಮರದ್ದು ಇವು ಇದ್ವು, ಟ್ರೇ, ಆಮೇಲೆ ಸೌಟು, ಚಮಚ ಈ ಥರ ಎಲ್ಲ ಇದ್ವು. ಅಲ್ಲೇ ಪಕ್ಕಕ್ಕೆ ಒಂದು ಬೇಕ್ರಿ ಐಟಮ್ ಎಲ್ಲ ಇಟ್ಟಿದ್ರು, ಸ್ನ್ಯಾಕ್ಸ್ ಮತ್ತು ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲರೂ ತೊಗೊತಾರೆ ನೋಡಿರಿ, ಆ ಥರ ಅಂಗಡಿ ಇತ್ತು. ಇವಾಗ ನೋಡ್ಬೋದು ತಿಂದ್ಬಿಟ್ಟು ನಾವು ಹೊರಟಿದ್ದೀವಿ ಫ್ರೆಂಡ್ಸ್. ಚೆನ್ನಾಗೈತಿ ನಾಷ್ಟ ಎಲ್ಲ ಚೆನ್ನಾಗಿತ್ತು. ಬಟ್ ನಂಗೆ ಸಿಹಿ ಇತ್ತು ನೋಡಿರಿ, ಅಷ್ಟು ಇಷ್ಟ ಆಗಲಿಲ್ಲ. ಸ್ವೀಟು ಸಿಹಿ ಸಿಹಿ ಇಷ್ಟಪಡೋರಿಗೆ ಇಷ್ಟ ಆಗ್ಬೋದು ಬಿಸಿಬೇಳೆಬಾತು. ಬಟ್ ಇಡ್ಲಿ ವಡೆ ಸಾಂಬಾರು ಎಲ್ಲ ಮಸ್ತಿತ್ತು. ನಮಿತಾ ಅಂತೂ ಭಾಳ ಇಷ್ಟಪಟ್ಟು ತಿಂದ್ಲು. ನೋಡ್ಬೋದು ಈಗ ನಾವು ಮತ್ತೆ ನಾಷ್ಟ ಮಾಡಿಕೊಂಡು ಹೊಂಟೀವಿ. ಇಲ್ಲಿಂದ ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕೆ ಕಾರನ್ನು ಹತ್ತಾ ಇದ್ದೀವಿ ಫ್ರೆಂಡ್ಸು, ನೋಡ್ಬೋದು.
ನೋಡ್ರಿ, ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೊಂಟೀವಿ. ಬಟ್ ಭಾಳ ಅಂದ್ರೆ ಭಾಳ ರಶ್ ಇತ್ತು ಚಾಮುಂಡಿ ಬೆಟ್ಟದಲ್ಲಿ ಫ್ರೆಂಡ್ಸು. ಎಷ್ಟು ರಶ್ ಇತ್ತಪ್ಪ ಅಂದರೆ ಕಾಲಿಡೋಕೆ ಜಾಗ ಇಲ್ಲ, ಅಷ್ಟು ರಶ್ಶು. ಮತ್ತು ರೋಡನ್ನು ಕೂಡ ಎಲ್ಲ ಬ್ಲಾಕ್ ಆಗಿಬಿಟ್ಟಿದ್ವು, ಟ್ರಾಫಿಕ್ ಜಾಸ್ತಿ ಆಗಿತ್ತು ರೋಡನ್ನು ಕೂಡ. ಯಾಕಂದ್ರೆ ಸಂಡೇ ಹೋಗಿದ್ವಿ ನೋಡ್ರಿ, ನಮ್ಮ ಮನೆಯವರು ಸಂಡೇ ಹೋಗೋದು ಬೇಡ ಅಂತ ಹೇಳಿದ್ರು ಮುಂಚೆ. ಬಟ್ ಮಂಡೇ ನಮಿತನ ಸ್ಕೂಲ್ ಸ್ಟಾರ್ಟ್ ಆಗುತ್ತಾ, ಒಂದನೇ ದಿನ ಸ್ಕೂಲ್ ಬಿಡ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಸಂಡೇನೇ ಹೋದ್ವಿ. ಬರೀ ಹಿಂಗೆ ಮುಂದೆ ಹಾಕ್ಕೊತ ಮುಂದೆ ಹಾಕ್ಕೊತನ ಹೊಂಟಿದ್ವಿ ನಾವು. ಹಾಗಾಗಿ
ರಿಯಲ್ ಬಂದ್ಬಿಡು ಬಂದ್ಬಿಟ್ಟು
ಹ್ಮ್
ಅಲ್ಲಿ ನೋಡಿ ಎಷ್ಟು ಜನ ಫೋಟೋ ತೆಗಿಯಕತ್ತಾರ.
ನಮ್ಮ ಏನೋ ಇಶ್ಯೂ ಆಗಿತ್ತಲ್ಲ,
ಗಾಂಧೀಜಿ ಗಾಂಧೀಜಿ ಜೊತೆ.
ಮಹಿಷಾಸುರದ್ದು ಆಚರಣೆ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು.
ಮಾ, ಆತರ ಮನುಷ್ಯರು ಹಾಕೊಂಡ್ ನಿಂತ್ಕೊಂಡಿರ್ತಾರೆ.
ಹಾ, ಮನುಷ್ಯರ ಅವರು.
ಹೌದಾ?
ಮತ್ತ ಕೈ ಕಾಣ್ಲಿಲ್ಲ ನಿನಗ? ಆ ಇಲ್ಲಿ ನೋಡ್ಬೋದು, ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಇವಾಗ ಹೊರಟಿದ್ದೀವಿ ನಾಲ್ಕು ಜನ. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ನೋಡ್ಬೋದು, ಬೆಟ್ಟದ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗೋ ದಾರಿಯಲ್ಲೇ ಇವರು ಕುಂತಿರ್ತಾರೆ. ಪಾಪ ಕಣ್ಣು ಕಾಣೋದಿಲ್ಲ ಅವ್ರಿಗೆ, ಅವರು ಹಾಡು ಹಾಡ್ಕೊತ ಕುಂತಿರ್ತಾರೆ ಫ್ರೆಂಡ್ಸ್. ಅವ್ರಿಗೆ ಕೈಲಾದಷ್ಟು ಸಹಾಯನ ಜನರೂ ಮಾಡ್ತಿರ್ತಾರೆ. ನಾವು ದರ್ಶನಕ್ಕೆ ಅಂತ ಹೊಂಟಿದ್ವಿ ಫ್ರೆಂಡ್ಸ್. ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ಹಾಗಾಗಿ ನಮ್ಮ ಮನೆಯವ್ರು ಏನು ಹೇಳಿ ಅಲ್ಲಿ ಕೇಳಿದರು, ಹಿಂಗೆ ಸ್ಪೆಷಲ್ ಮಕ್ಕಳಿಗೆ ಬೇರೆ ಕಡೆ ಏನಾದರೂ ಎಂಟ್ರೆನ್ಸ್ ಇದ್ರೆ ಹೇಳ್ರಿ ಅಂತಂದರೆ, ಇವತ್ತು ನೀವಂತೂ ಒಳಗಡೆ ಕರ್ಕೊಂಡು ಹೋಗೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಭಾಳ ರಶ್ ಐತಿ ಇವತ್ತು, ಹಾಗಾಗಿ ಹೋಗೋದ ಮಗು ಕರ್ಕೊಂಡು ಹೋಗಬೇಡಿ, ಬೇಕಂದ್ರೆ ನೀವು ಹೋಗ್ರಿ ಅಂತಂದರು. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದರು, ನೀವಿಬ್ಬರು ಹೋಗ್ರಿ ಅಂತ ಹೇಳ್ಬಿಟ್ಟು ನನ್ಗೆ ನಮ್ಮ ಮೈತಾಗ ಟಿಕೆಟ್ ತೆಗಿಸ್ಬಿಟ್ಟು ಕೊಟ್ಟರು. ನಾನು ನಮಿತ ಹೋಗಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಕಾಯಿನೂ ಕೂಡ ಒಡೆಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆಯವರು ನಮಿ ನವ್ಯ ಕಾರ್ ಹತ್ರ ವಾಪಸ್ ಹೋದ್ರು ಅವರು, ಯಾಕಂದ್ರೆ ಭಾಳ ರಶ್ ಇತ್ತು. ಎಲ್ಲಿ ಅಂತ ಕೇಳಬೇಕು, ಟಿಕೆಟ್ ಕೌಂಟ್ರಲ್ಲಿ ಕೇಳಿದ್ರೆ ಅವ್ರು ಕರ್ಕೊಂಡು ಹೋಗಕ್ಕೆ ಹೋಗ್ಬೇಡ್ರಿ, ಪಾಪ ಮಗುಗೆ ತ್ರಾಸಾಗುತ್ತೆ, ಭಾಳ ರಶ್ ಐತಿ, ನಿಂದ್ರಕ್ಕಾಗಲ್ಲ ಆಕಿಗೆ ಅಂತ ಹೇಳ್ಬಿಟ್ಟು ಟಿಕೆಟ್ ಕೌಂಟಲ್ಲಿ ಕೌಂಟರಲ್ಲಿ ಇದ್ದವ್ರು ಹೇಳಿದರು. ಹಾಗಾಗಿ ನಮ್ಮ ಮನೆಯವರು ಕರ್ಕೊಂಡು ಕಾರ್ ಹತ್ರ ಕೂತ್ಕೊಂಡ್ರವರು. ನಾನು ನಮಿತ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ನೋಡ್ಬೋದು ಫ್ರೆಂಡ್ಸು, ಚಾಮುಂಡೇಶ್ವರಿ ದೇವಸ್ಥಾನ ಎಷ್ಟು ಚೆನ್ನಾಗೈತಿ ಅಂದ್ರೆ ಅಷ್ಟು ಚೆನ್ನಾಗೈತಿ. ನಂಗೆ ಫೇವ್ರೆಟ್ ದೇವ್ರು ಇದು. ಈ ಫೇವ್ರೆಟ್ ದರ್ಶನನ ಇವತ್ತು ನಾನು ಮಾಡ್ಕೊಂಡೆಲ್ಲ ಅನ್ನೋ ಒಂದು ಭಾಳ ಖುಷಿ ಅಂದ್ರೆ ಖುಷಿ. ಅಷ್ಟೇ ರಶ್ ಇತ್ತಲ್ಲ, ಅಷ್ಟು ರಶ್ ಇದ್ರೂ ನಾನೇನು ಬಿಡಲಿಲ್ಲ, ನಮಿತನ ಕರ್ಕೊಂಡಾದ್ರೂ ಹೋಗಿ ಬರ್ತೀನಿ ಅಂಥೇಳಿ ಹೋಗಿ ದರ್ಶನ ಮಾಡಿಕೊಂಡೆ. ನವ್ಯ ನ ಇದು ನಮಿ ನವ್ಯ ಮತ್ತು ನಮ್ಮ ಮನೆಯವರಿಬ್ಬರು ಬಂದಿದ್ದರು, ಆಕಿತ್ತು. ಬಟ್ ಏನಂದ್ರೆ ನವ್ಯನ ಕಾಲು ಜಾಸ್ತಿ ನೋವು ಬಂದ್ಬಿಡ್ತಿದ್ವು ನಿಂತು ನಿಂತು. ನಾವೇ ಎರಡು ಅವರ್ ಕ್ಯೂ ಅಲ್ಲಿ ನಿಂತಿದ್ವಿ. ಮತ್ತು ನೋಡಿದ್ರೆ ಟಿಕೆಟ್ ತೊಗೊಂಡಿದ್ವಿ ಹಂಡ್ರೆಡ್ ರುಪೀಸ್ದು ನಮಿತಾಗ. ನನಗೆ ಟಿಕೆಟ್ ತೊಗೊಂಡ್ರೂ ಟೂ ಅವರ್ ನಾವು ವೇಟಲ್ಲಿದ್ವಿ. ಇವಾಗ ನೋಡ್ಬೋದು, ಚಾಮುಂಡೇಶ್ವರಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಬರ್ ಬಂದು ನಾವು ಡೈರೆಕ್ಟ್ ಇಲ್ಲಿ Mysore ಅರಮನೆಗೆ ಬಂದಿದ್ದೀವಿ. ಈಗ ವೇಟ್ ಮಾಡ್ತಾಯಿದ್ವಿ ನಾನು, ನಮಿತಾ, ನವ್ಯ. ನಮ್ಮ ಮನೆಯವರು ಟಿಕೆಟ್ ತೊಗೊಂಬರಕ್ಕೆ ಹೋಗಿದ್ರು ಫ್ರೆಂಡ್ಸ್.
ಎಂಟ್ರೆನ್ಸ್ ಫೀಸ್ ಇರ್ತೈತೆ ನೋಡಿರಿ. ಹಾಗಾಗಿ ನವ್ಯಾಗ ಇರಲಿಲ್ಲ, ನಮಗೆ ಮಾತ್ರ ತೊಗೊಂಡ್ರು, ನನಗೆ, ನಮ್ಮಿತ್ತಾಗ, ನಮ್ಮ ಮನೆಯವ್ರಿಗೆ. ಆಮೇಲೆ Mysore ಅರಮನೆಯಲ್ಲಿ ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸು. ಈ ಥರ ಅಂಗವಿಕಲ ಮಕ್ಕಳು, ಈ ಥರ ಸ್ಪೆಷಲ್ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ವೀಲ್ ಚೇರ್ ತೊಗೊಂಡ್ಬಿಟ್ಟು ನಾವೆಲ್ಲ ಸುತ್ತಾಡಿದ್ವಿ ಅಲ್ಲಿ.
ಹ್ಮ್
ಎದಕ್ಕೆ
ಎಲ್ಲಿ ಗೊತ್ತಿಲ್ಲಲ್ಲ. ಹಾ, ಇಲ್ಲೇ ಐತೆ ನಾವು ಪ್ಲೇಸ್ ಎಂಟ್ರಿ.
ಕೇಳ್ರಿ. ಹಾಂ, ಅರಮನೆ ಪ್ರವೇಶ ಈ ಕಡೆ. ಆಕಿಗೆ ಆಗಲ್ವಂತ, ಆಕಿಗೆ ಒಂಥರ ಆಗತೈತಂತ.
ಹ್ಮ್, ಆ ಕಡೆ.
ಚಪ್ಪಲ್ ಎಲ್ಲೇ ಬಿಡ್ಬೇಕು.
ಎಲ್ಲಿ? ಅಯ್ಯ, ಅಲ್ಲೇ ಕಾರ್ನಾಗ ಬಿಟ್ಟು ಬರ್ತಿದ್ವಲ್ಲ, ಹಂಗದು ಅದಿಲ್ಲ. ಇದೆಲ್ಲ ಹೂವಿನ ತೋಟ ನೋಡಲ್ಲ.